ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಗೆ ಅಲ್ಲಿ ಈಗ ನನ್ನ ತಾಯಿ, ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳಿದ್ದಾರೆ. ಒಂದು ಐದು ತಿಂಗಳ ಹಿಂದೆ ಒಂದು ಆಘಾತ ಆಯ್ತು. ಏ ಕಷ್ಟ ಸುಖ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದದೆ. ಹಾಗೆ ಒಂದು ಆರು ಗಂಟೆ ಸುಮಾರಿಗೆ ರಾತ್ರಿ ಸಾಯಂಕಾಲ ಫೋನ್ ಫೋನ್ ಬಂತು. ಅಮ್ಮನಿಗೆ ಹೊಟ್ಟೆಯಲ್ಲಿ ನೀರು ತುಂಬಿದಾಗಿದೆ, ತುಂಬಾ ನೋವು, ಅವರಿಗೆ ಉಸಿರಾಡೋದು ಕಷ್ಟ ಆಗುತ್ತಾ ಉಂಟು, ಎಂತ ಮಾಡ್ಲಿಕ್ಕೆ ಗೊತ್ತಿಲ್ಲ. ಹೊನ್ನಾವರ ಹಾಸ್ಪಿಟಲ್ ಹೋದಾಗ ಭಾರಿ ಕಷ್ಟ ಉಂಟು ಅಂತ ಹೇಳಿದ್ರು, ಮಣಿಪಾಲ ಹೋಗ್ಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರು. ಕುಂದಾಪುರ ವಿನಯ ಹಾಸ್ಪಿಟ್ಲ್ ಡಾಕ್ಟರ್ ನಾವು ಕಿಶೋರ್ ಶೆಟ್ಟರ್ ಅಂತ ಹೇಳಿ ಅವರು ಪರಿಚಯ ಉಂಟು, ಅವ್ರಿಗೆ ಒಂದು ಫೋನ್ ಮಾಡಿ ಹೇಳಿದೆ, ಕರ್ಕೊಂಡು ಬನ್ನಿ ಅಂತ ಹೇಳಿ. ಇಲ್ಲಿ ಬರುವಾಗ ಏಳುವರೆ ಎಂಟು ಗಂಟೆ ಆಗಿತ್ತು. ಅವರು ಸ್ವಲ್ಪ ಟೆಸ್ಟಿಗೆಲ್ಲ ಕಳಿಸಿದ್ರು. ಯಾಕೋ ಸಿಂಪ್ಟಮ್ಸ್ ಬೇರೆ ರೀತಿ ಕಾಣಿಸ್ತಾ ಉಂಟು ಅಂತ ಹೇಳಿದ್ರು. ಅಲ್ಲೇ ಮತ್ತೊಬ್ಬರು ಪಕ್ಕದಲ್ಲಿ ಮಣಿಪಾಲ್ ಡಾಕ್ಟರ್ ಸ್ಪೆಷಲಿಸ್ಟ್ ಅಲ್ಲಿ ಇದ್ರು, ಅವ್ರು ಹೇಳಿದ್ರು ಮಣಿಪಾಲ್ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆಗ ನಾನು ಮಣಿಪಾಲ್ ಕರ್ಕೊಂಡು ಹೋದೆ. ಮಣಿಪಾಲಲ್ಲಿ ಎಲ್ಲ ರೀತಿಯಂತ ಟೆಸ್ಟ್ ಮಾಡಿಸಿದ್ರು. ಆ ಹೊಟ್ಟೆಯಲ್ಲಿ ನೀರು ತೆಗೆದ್ರು ಅವರು. ರಿಪೋರ್ಟ್ ಏನ್ ಬಂತು ಅಂತ ಕೇಳಿದ್ರೆ ಇವರಿಗೆ ಕ್ಯಾನ್ಸರ್ ಉಂಟು ಅಂತ ಹೇಳಿದ್ರು. ದೊಡ್ಡ ಆಘಾತ ಆಯ್ತು. ತಾಯಿ ಇದ್ದದ್ದು ಒಬ್ಳೆ, ಏನಾದ್ರು ಮಾಡಿ ತಂದೆಯನ್ನು ಉಳಿಸ್ಕೊಳ್ಬೇಕಂತ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ. ಇನ್ನು ತಾಯಿಗೆ ಆಯ್ತಲ್ಲ, ತಲೆ ಬಿಸಿ ಆಯ್ತು. ಆ ಇಂಥದ್ದು ಉಂಟು ಅಂತ ಹೇಳಿದಾಗ ಏನ್ ಮಾಡುದು, ತಲೆ ನಮ್ ಕೈ ಕಾಲೇ ಓಡಾಡ್ಲಿಲ್ಲ. ಆಗ ನಮ್ಮ ಭಾವ ಬೆಂಗಳೂರಲ್ಲಿದ್ದಾರೆ, ನಮ್ಮ ತಂಗಿಯ ಮದುವೆ ಮಾಡಿ ಕೊಟ್ಟಿದ್ದೇವೆ, ವಿಲಾಸ್ ನಾಯ್ಕ್ ಅಂತ ಹೇಳಿ, ಅವರು ಊರಲ್ಲೇ ಇದ್ದಾರೆ. ಅವ್ರು ಬೆಂಗಳೂರಲ್ಲಿ ಜಾಬ್, ಅವರು ಹೆಂಡತಿ ಮಕ್ಕಳೆಲ್ಲ ಅಲ್ಲೇ ಇದ್ದಾರೆ.
ಅಲ್ಲೇ ಇದ್ದಾರೆ.
ಅವರು ಹೇಳ್ಕೊಂಡಾಗ ಅವ್ರು ಹೇಳಿದ್ರು, ಎಂ I O hospital ಒಳ್ಳೆ ಹಾಸ್ಪಿಟಲ್, ಅಲ್ಲಿ ಕರ್ಕೊಂಡು ಹೋಗಿ, ನಾನು ಮಾತಾಡ್ತೇನಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ರಾತ್ರಿ ನಾವು ಕರ್ಕೊಂಡು ಹೋಗುವಾಗ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿತ್ತು. ಫೋನ್ ಮಾಡಿ ಕರ್ಕೊಂಡು ಹೋಗುವಾಗ ಅಡ್ಮಿಟ್ ಮಾಡ್ಕೊಂಡ್ರು, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನಾವಿಲ್ಲಿ ಮಣಿಪಾಲಿಂದ ಡಿಸ್ಚಾರ್ಜ್ ಮಾಡಿ ಹೋಗುವಾಗ ಎಂಬತ್ತು ಸಾವಿರ ರೂಪಾಯಿ ಬಿಲ್ ಕಟ್ಟಿದ್ದೇವೆ. ಅವತ್ತು ನಮ್ಮ ಹತ್ರ ಕೈಲಿ ಹಣ ಇರಲಿಲ್ಲ. ಏನೇನೋ ಮಾಡ್ಕೊಂಡು ಕಷ್ಟಪಟ್ಟು ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಅಲ್ಲಿ ಸೇರ್ಪಡೆ. ಅಲ್ಲಿ ಒಳ್ಳೆ ತೊಂದರೆ ಇಲ್ಲ, ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿದ್ರು. ಹಾಗೆ ಸರ್ಜರಿ ಸಹ ಮಾಡಿದ್ರು. ಅದು ನಮ್ಗೆ ಗೊತ್ತಿನ ಮಟ್ಟಿಗೆ ನಾನು ಇಷ್ಟು ಮೇಲೆ ತಿರುಗಾಡದಲ್ಲಿ ನಮ್ಮ ವಿಠಲ ಪೂಜಾರಿ ಅವರಂತ ಒಂದು ದೇವಂತ ದೇವತ ಮನುಷ್ಯ ಇನ್ನೊಬ್ಬರು ಸಿಗ್ಲಿಕ್ಕಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ಜೀವ ಹೋಗ್ತದೆ ಪರಿಸ್ಥಿತಿ ಈಗ ಉಂಟು ಅಂತ ಹೇಳಿದ್ರೆ ಯಜಮಾನರು ಬಿಟ್ಟುಕೊಡುದಿಲ್ಲ. ನನ್ನ ತಾಯಿಯ ಸರ್ಜರಿ ಉಂಟು, ಸ್ವಲ್ಪ ಹಣ ಬೇಕು ಅಂತ ಹೇಳಿದಾಗ ಹಿಂದೆ ಮುಂದೆ ಏನು ಮಾತಾಡ್ಲಿಲ್ಲ. ಅವರ ಕೈಯಲ್ಲಿ ಹಣ ಇಲ್ಲದೆ ಇದ್ರು ಬೇರೆ ಕಡೆಯಿಂದ ತೆಗೆದು ನಮ್ಗೆ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಒಳ್ಳೇದಾಗ್ಲಿ ಹೋಗು, ಕಡಿಮೆ ಆಗುತ್ತೆ ನಿಮ್ಮ ತಾಯಿಗೆ ಅಂತ ಹೇಳಿ ಹೇಳಿ ಒಂದು ಧೈರ್ಯ ತುಂಬಿ ನನಗೆ ಕಳಿಸಿಕೊಟ್ಟಿದ್ದಾರೆ. ಸರ್ಜರಿ ಎಲ್ಲ ಆಯಿತು. ಈಗ ಮೊನ್ನೆ ಮೊನ್ನೆ ಫೈನಲ್ ರಿಪೋರ್ಟ್ ಬಂದಾಗ ಎಲ್ಲ ನಾರ್ಮಲ್ ಆಯ್ತು. ನನ್ನ ತಾಯಿಯನ್ನು ಉಳಿಸಿಕೊಂಡೆ ಅಲ್ಲ, ಪಂಜುರ್ಲಿ ಸ್ವಾಮಿ ಉಳಿಸಿದ್ದಾರೆ ಅಂತ ಒಂದು ಧೈರ್ಯ ಆ ಒಂದು ನೆಮ್ಮದಿ ನನ್ನ ಪಾಲಿಗೆ ಬಂತು, ಖುಷಿ ಆಯ್ತು. ಈ ಊರಲ್ಲಿದ್ದಾಳೆ. ಈ
ಇಂಥ ಒಂದು ಸಂಕಟದಿಂದ ದೇವರು ಪಾರು ಮಾಡಿದ ಫಲ.
ಅದೇ ನನಗೆ ಅದೇ ಕಷ್ಟ ಪ್ರತಿಯೊಬ್ಬರಿಗೂ ಬರ್ತದೆ, ದೇವರ ಅನುಗ್ರಹ ಇದ್ರೆ ಯಾವುದನ್ನು ಗೆಲ್ಲಬಹುದು ಅನ್ನುವಂತ ಒಂದು ಸಾಕ್ಷಿ ನನಗೆ ಉಂಟು. ಈಗ ನಮ್ಮ ಮೇಳದಲ್ಲಿ ಈಗ ಹೇಳ್ತಾರೆ, ಈಗ ಅಣಿ ಕಟ್ತಾರೆ ಅಂತ ಹೇಳಿ, ಆಣಿ ಎಷ್ಟು ತೂಕ ಇದೆ ಅಂತ ಯಾರಿಗೂ ಗೊತ್ತಿಲ್ಲ, ನಮ್ಮ ಮೇಳದವರಿಗೆ ಮಾತ್ರ ಗೊತ್ತುಂಟು.
ಹ್ಮ್
ಅದು ಹದಿನೆಂಟು ಕೆಜಿ ತೂಕ ಇದೆ.
ಬೆಳ್ಳಿಯ ಹಾ ಹಾ
ಅಲ್ಲ, ಬೆಳ್ಳಿ ಅಲ್ಲ, ಅದು ತಾಮ್ರದ, ಅದು ಕಬ್ಬಿಣ ಪಟ್ಟಿ ಉಂಟು ಹಿಂದೆ.
ಒಳಗಡೆಯಿಂದ
ಹಾ, ಅದನ್ನು ಕಟ್ಲಿಕ್ಕೆ ಮೂರು ಜನ ಬೇಕು ನನ್ನ ಬೆನ್ನಿಗೆ ಕಟ್ಲಿಕ್ಕೆ.
ಹದಿನೆಂಟು ಕೆಜಿ ತೂಕ,
ಹದಿನೆಂಟು ಕೆಜಿ ತೂಕದ ಅಣಿ ಅದು, ಅದನ್ನು ಕಟ್ಲಿಕ್ಕೆ.
ಹ್ಮ್
ಅದನ್ನು ಕಟ್ಕೊಂಡು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟೇ ಕೆಲಸ ಮಾಡ್ತೇನೆ. ಅದು ಕಾರಣ ನಾನಲ್ಲ, ಆ ಪಂಜುರ್ಲಿ ದೈವದ ಒಂದು ಅನುಗ್ರಹ. ಹಾಗಾಗಿ ನಮ್ದು ಮಡಲಕ್ಕಿ ಕ್ಷೇತ್ರ ಮಾತ್ರ. ಅವತ್ತು ಅನಿವಾರ್ಯವಾಗಿ ನಾನೇ ಪಂಜುರ್ಲಿ ಮಾಡ್ಬೇಕಾಗಿತ್ತು. ನಾನು ಅವತ್ತೇ ಪಂಜುರ್ಲಿ ಮಾಡುದು ಫಸ್ಟ್. ಯಾಕೆ ಕೇಳಿದ್ರೆ ನಮ್ಮಲ್ಲಿ ಉತ್ತರ ಕನ್ನಡ ಆದ್ರಿಂದ ನಮ್ಮಲ್ಲಿ ಪಂಜುರ್ಲಿ ದೈವ ಇಲ್ಲ, ದೈವಗಳೇ ಇಲ್ಲ ನಮ್ಮಲ್ಲಿ, ದೈವಗಳೇ ನಂಬುವುದಿಲ್ಲ. ನಾನು ಅವತ್ತೇ ಒಂದು ನಂಬಿಕೆ ಇಟ್ಟು ಆ ದೇವರಲ್ಲಿ ಪ್ರಸಾದ ತಗೊಂಡು ಆ ಪಂಜುರ್ಲಿಯನ್ನು ಮಾಡಿದೆ. ಅವತ್ತಿನ ಇವತ್ತಿನವರೆಗೂ ಆ ಪಂಜುರ್ಲಿ ಹೇಳೋದು ನನಗೆ ಉಸಿರಾಗಿತ್ತು. ಯಾಕೆ ಕೇಳಿದ್ರೆ ಆ ವೇಷ ಅವತ್ತಿನ ಇವತ್ತಿನವರೆಗೂ ನನಗೆ ಹಣ ತಂದು ಕೊಡ್ತು, ಹೆಸರು ತಂದು ಕೊಡ್ತು, ಕೀರ್ತಿ ತಂದು ಕೊಡ್ತು, ಒಳ್ಳೆ ಜೀವನ ಕೊಡ್ತು ನನಗೆ. ಯಾಕೆ ಕೇಳಿದ್ರೆ ನಾನು ನಂಬಿದಂತಹ ಪಂಜುರ್ಲಿ ದೈವ, ಆ ನಂಬಿಕೆ ಹುಟ್ಟುವಾಗ ನನಗೆ ಅನುಗ್ರಹ ಮಾಡಿದೆ ಆ ಪಂಜುರ್ಲಿ ಸ್ವಾಮಿ. ಹಾ, ಪಂಜುರ್ಲಿ.
ಹೊಸ ಪ್ರಸಂಗಗಳಲ್ಲಿ ಪಂಜುರ್ಲಿ ಪಾತ್ರ.
ಹಾಗಾಗಿ ಮಲೆನಾಡು ಯಕ್ಷಮಿತ್ರ ಮಂಡಳಿ ಅಂತ ಪ್ರಶಾಂತ್ ಅವರು ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಮಾಡಿದ್ರೆ ಅಲ್ಲಿ ಒಂದು ಅದ್ದೂರಿ ಸನ್ಮಾನ ಮಾಡಿದ್ರು ನನಗೆ.
ಹಾ
ಅವರ ಒಂದು ಬಿರುದನ್ನ ಅಭಿನವ ಪಂಜುರ್ಲಿ ಅಂತ ಒಂದು ಬಿರುದನ್ನ ಕೊಟ್ಟು ಸನ್ಮಾನ ಮಾಡಿದ್ರು ಆ ಪಾತ್ರ ಜೀವ ತುಂಬಲಿಕ್ಕೆ.
ಪಾತ್ರಕ್ಕೆ ಜೀವ ತುಂಬಿದ.
ಈಗಲೂ ಆ ಘಟ್ಟಕ್ಕೆ ಹೋದಾಗ ಒಂದು ಆ ವೇಷವನ್ನು ನೋಡ್ಲಿಕ್ಕೆ ಒಂದು ಕೆಲವರು ಒಂದು ಮಂದಿ ಅಭಿಮಾನಿಗಳು ಆ ಕ್ಷೇತ್ರ ಮಹಾತ್ಮೆಯ ಪಂಜುರ್ಲಿ, ಗೋಳಿಗರಡಿ ಕ್ಷೇತ್ರ ಮಹಾತ್ಮೆಯಲ್ಲಿ ಪಂಜುರ್ಲಿ ತುಂಬಾ ಹೆಸರು ತಂದು ಕೊಟ್ಟಿದೆ.